ನಮಸ್ಕಾರ ಸ್ನೇಹಿತರೆ, ರಾಷ್ಟ್ರ ಮಟ್ಟದಲ್ಲಿ Hassan ದ ಸರಣಿ ಹೃದಯಾಘಾತದ ವಿಚಾರ ಚರ್ಚೆಯಾಗ್ತಿದ್ದ ಹಾಗೆ ಕೇಂದ್ರ ಸರ್ಕಾರ ಮಹತ್ವದ ಪ್ರಕಟಣೆ ಹೊರಡಿಸಿದೆ. ಈ ಸರಣಿ ಸಾವಿಗೆ ಜನ ಇದ್ದಕ್ಕಿದ್ದಂತೆ ಪ್ರಾಣ ಕಳ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಕೋವಿಡ್ ಲಸಿಕೆ ಕಾರಣ ಅಂತ ಹೇಳಲಾಗ್ತಿತ್ತು. ಖುದ್ದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಆತುರಾತುರವಾಗಿ ಲಸಿಕೆ ಕೊಟ್ಟಿದ್ದೇ ಇದಕ್ಕೆ ಕಾರಣ ಇರಬಹುದು ಅನ್ನೋ ರೀತಿಯಲ್ಲಿ ಅನುಮಾನ ಎಲ್ಲ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ICMR, Indian Council for Medical Research, ಸ್ಫೋಟಕ ವರದಿ ಕೊಟ್ಟಿದೆ. ಅಷ್ಟೇ ಅಲ್ಲ, ಇದು ಜನರನ್ನ ತಪ್ಪು ದಾರಿಗೆ ಎಳೆಯೋ ಪ್ರಯತ್ನ ಅಂತ ಹೇಳಿದ್ದು ಕೋವಿಡ್ ಲಸಿಕೆ ಹಾಕಿಸಿಕೊಂಡವರಿಗೆಲ್ಲ ನಿರಾಳತೆಯನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಸಣ್ಣ ಪುಟ್ಟ ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಜನ ಆಸ್ಪತ್ರೆಗೆ ಮುಗಿಬೀಳ್ತಾ ಇದ್ದು, ಹೃದಯಾಘಾತದ ಆತಂಕ ಇನ್ನಷ್ಟು ಜನರಿಗೆ ಕಾಡ್ಗಿಚ್ಚಿನಂತೆ ಹರಡೋಕೆ ಶುರುವಾಗಿದೆ. ಎಲ್ಲ ಆಸ್ಪತ್ರೆಗಳ ಮುಂದೆ ಹೋಗಿ ಕ್ಯೂ ನಿಂತ್ಕೊಳ್ತಿದ್ದಾರೆ. ಹಾಗಿದ್ರೆ ಈ ಹಠಾತ್ ಸಾವಿನ ಬಗ್ಗೆ ಕೇಂದ್ರ ಸರ್ಕಾರ ಹೇಳಿದ್ದೇನು, ಡೇಟಾ ಏನು ಹೇಳುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಹೃದಯಾಘಾತಕ್ಕೂ ಏನಾದರೂ ಲಿಂಕ್ ಇದೆಯಾ, ಎಲ್ಲವನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನ ಮಾಡೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸುಳ್ಳು ಸುದ್ದಿ ಎಂದ ಕೇಂದ್ರ ಸರ್ಕಾರ. ಸ್ನೇಹಿತರೆ, ಕಳೆದ ಕೆಲ ದಿನಗಳಿಂದ Hassan ದ ಹೃದಯಾಘಾತ ವಿಚಾರ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಅದು ನಿಮಗೂ ಗೊತ್ತು. ದಿನಕ್ಕಿಬ್ರು ಮೂರು ಜನ ಪ್ರಾಣ ಕಳ್ಕೊಳ್ತಿದ್ದಾರೆ. ಇದಕ್ಕೆಲ್ಲ ಕೋವಿಡ್ ಲಸಿಕೆನೇ ಕಾರಣ ಅನ್ನೋ ಅಭಿಪ್ರಾಯಗಳನ್ನ ಕೊಡಲಾಗಿತ್ತು. ಸಾಮಾನ್ಯ ಜನರೊಂದಿಗೆ Karnataka ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಇದ್ರ ಬಗ್ಗೆ ನೇರ ನೇರ ಆರೋಪ ಮಾಡಿದ್ರು. ಆತುರಾತುರದಲ್ಲಿ ಕೊರೋನಾ ಲಸಿಕೆಗೆ ಅಧಿಕೃತ ಅನುಮೋದನೆ ಕೊಟ್ಟು ಇದನ್ನ ಜನರಿಗೆ ಹಂಚಿದ್ರು. ಸೊ ಈ ಸಾವುಗಳಿಗೆ ಲಸಿಕೆಯೇ ಕಾರಣ ಇರಬಹುದು ಅನ್ನೋದನ್ನ ಅಲ್ಲಗಳೆಯೋಕೆ ಆಗಲ್ಲ. ವಿಶ್ವದ ಅನೇಕ ಅಧ್ಯಯನಗಳು ಇತ್ತೀಚೆಗೆ ಹೆಚ್ಚಾಗಿರುವ ಹೃದಯ ಸ್ತಂಭನಕ್ಕೆ ಕೋವಿಡ್ ಲಸಿಕೆ ಕಾರಣ ಅಂತ ಹೇಳಿವೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಇದು ದೊಡ್ಡ ಕೋಲಾಹಲಕ್ಕೆ ಕಾರಣ ಆಯಿತು. ಯಾಕಂದ್ರೆ 2021ರ ಅಂಕಿಅಂಶದ ಪ್ರಕಾರವೇ ನಮ್ಮ Karnataka ದಲ್ಲಿ 6.75 ಕೋಟಿ ವ್ಯಾಕ್ಸಿನ್ ಹಾಕಲಾಗಿತ್ತು. ನಂತರ ಬೂಸ್ಟರ್ ಡೋಸ್ ಅದು ಇದು ಅಂತ ಇನ್ನೂ ಹೆಚ್ಚು ಕೊಟ್ಟಿದ್ದಾರೆ. ಸೊ ರಾಜ್ಯದ ಬಹುತೇಕ ಜನ ಕೋವಿಡ್ ಲಸಿಕೆಯನ್ನು ತಗೊಂಡಾಗಿದೆ. ಹೀಗಾಗಿ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿದ್ದು ಬಹಳ ಆತಂಕ ಕಾರಣ ಆಯಿತು ಜನರಲ್ಲಿ. ಆದರೆ ಸ್ನೇಹಿತರೆ, ಸತ್ಯಾಂಶ ಏನು? ಇದಕ್ಕೆ ಸಂಬಂಧಪಟ್ಟಂತೆ ತಜ್ಞರು, ವೈದ್ಯರುಗಳು, ವಿಜ್ಞಾನಿಗಳು ಇವರೆಲ್ಲ ಏನು ಹೇಳ್ತಿದ್ದಾರೆ? ಕೇಂದ್ರ ಆರೋಗ್ಯ ಸಚಿವಾಲಯ ಒಂದು ರಿಪೋರ್ಟನ್ನು ಪಬ್ಲಿಕ್ ಮಾಡಿದೆ. ಕೋವಿಡ್ ಲಸಿಕೆಗೂ ಹಠಾತ್ ಹೃದಯ ಸ್ತಂಭನಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದೆ. ಅಲ್ಲದೆ ಲಸಿಕೆ ತುಂಬ ಸೇಫ್ ಆಗಿದೆ. ಯುವಕರ ಹೃದಯ ಸಂಬಂಧಿ ಸಾವುಗಳಿಗೆ ಜೆನೆಟಿಕ್ಸ್, ಜೀವನ ಶೈಲಿ ಅಥವಾ ಮೊದಲೇ ಹೃದಯ ಸಂಬಂಧಿ ಸಮಸ್ಯೆ ಇರೋದು ಇವೆಲ್ಲ ಕಾರಣ ಇರ್ಬೋದು. ಹಾಗೆ ಕೋವಿಡ್ ನಂತರದ ಇಂಪ್ಲಿಕೇಶನ್ಸ್ ಕೂಡ ಅದಕ್ಕೆ ಕಾರಣ ಇರಬಹುದು ಅಂತ ಹೇಳಿದೆ. ಅಂದರೆ ಕೋವಿಡ್ ಬಂದವರಲ್ಲಿ ಉಂಟಾಗೋ ಆರೋಗ್ಯದ ಸಮಸ್ಯೆಗಳಿಂದ ಈ ರೀತಿ ಆಗ್ಬೋದು, ಲಸಿಕೆ ಕಾರಣ ಅಲ್ಲ ಅಂತ ಹೇಳಿ. 47 ಆಸ್ಪತ್ರೆಗಳಲ್ಲಿ 19 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡಲಾಗಿದೆ. Indian Council for Medical Research ಮತ್ತು NCDC ಅಂದರೆ National Centre for Disease Control NCDC ಈ ಕುರಿತು ಸ್ಟಡಿ ಮಾಡಿದ್ದಾರೆ. ಡಾಕ್ಟರ್ಗಳು, ಸೈಂಟಿಸ್ಟ್ಗಳು ಸ್ಟಡಿ ಮಾಡಿದ್ದಾರೆ. ಇದರಲ್ಲಿ ಕೋವಿಡ್ ಲಸಿಕೆಗಳು ಸೇಫ್ ಅಂತ ತಿಳಿದು ಬಂದಿದೆ. 2021ರಿಂದ 2023ರ ನಡುವೆ ಕೂಡ ಒಂದು ಸ್ಟಡಿ ಮಾಡಲಾಗಿತ್ತು. ಆರೋಗ್ಯವಂತ ವ್ಯಕ್ತಿಗಳೇ ಯಾಕೆ ಸಾಯ್ತಿದ್ದಾರೆ ಅಂತ All India Institute of Medical Sciences AIIMS study ಮಾಡಿತ್ತು.
ಆಗಲೂ ಲಸಿಕೆಯಿಂದ ಹಠಾತ್ ಸಾವಾಗ್ತಿದೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇರಲಿಲ್ಲ. ಲಸಿಕೆಯಿಂದ ಅಪರೂಪದಲ್ಲಿ ಕೆಲವರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ರೇರೆಸ್ಟ್ ಆಫ್ ರೇರ್ ಕೇಸಲ್ಲಿ ಉಂಟಾಗ್ಬೋದು. ಆದರೆ ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಕೋವಿಡ್ ಲಸಿಕೆ ಕಾರಣ ಅಲ್ಲ. ಈ ರೀತಿ ಸುಳ್ಳು ಮತ್ತು ದಾರಿ ತಪ್ಪಿಸುವ ಹೇಳಿಕೆಗಳಿಗೆ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ. ಈ ರೀತಿ ಊಹಾಪೋಹದ ಸುದ್ದಿ ಜನರಿಗೆ ಇನ್ನಷ್ಟು ಲಾಭ ಮಾಡೋದ್ರ ಬದಲಾಗಿ ಹಾನಿ ಮಾಡುತ್ತೆ, ಜನರ ವಿಶ್ವಾಸ ಕಮ್ಮಿ ಮಾಡುತ್ತೆ. ಲಕ್ಷಾಂತರ ಜನರ ಜೀವ ಉಳಿಸುವಲ್ಲಿ ಲಸಿಕೆಗಳು ತುಂಬ ಮುಖ್ಯ ಪಾತ್ರ ನಿಭಾಯಿಸಿವೆ. ಆ ಟೈಮ್ನಲ್ಲಿ ಕೋವಿಡನ್ನು ತಡೆಯುವಲ್ಲಿ ಮುಖ್ಯ ಪಾತ್ರ ನಿಭಾಯಿಸಿದವೆ. ಇಂಥ ಆಧಾರರಹಿತ ಆರೋಪ ಮಾಡಿದರೆ ಲಸಿಕೆ ತಗೊಳ್ಳೋರು ಕೂಡ ಹಿಂಜರಿಬೋದು. ಇದು ಇಡೀ ದೇಶದ ಆರೋಗ್ಯ ಕ್ಷೇತ್ರದ ಮೇಲೆ ಸಾವು ಬದುಕಿನ ಪ್ರಶ್ನೆ ಆಗಿಬಿಡುತ್ತೆ ಅನ್ನೋ ರೀತಿಯಲ್ಲಿ ಆತಂಕ ವ್ಯಕ್ತಪಡಿಸಿದೆ. ಆ ಮೂಲಕ ದೇಶದ ಅತ್ಯುನ್ನತ ಆರೋಗ್ಯ ಸಂಸ್ಥೆ ಕೂಡ ಲಸಿಕೆ ಸಮಸ್ಯೆ ಅಲ್ಲ ಸ್ವಾಮಿ, ಕೊರೋನಾ ಬಂದ ಮೇಲೆ ಕೊರೋನಾದಿಂದ ಆಗಿರಬಹುದು ಒಂದಷ್ಟು ಇಂಪ್ಲಿಕೇಶನ್ಸ್, ಆದರೆ ಲಸಿಕೆ ಕಾರಣ ಅಲ್ಲ. ಅದಕ್ಕೆ ಲೈಫ್ ಸ್ಟೈಲ್, ಜೆನೆಟಿಕ್ಸ್, ಆಲ್ರೆಡಿ ಇದ್ದ ಆರೋಗ್ಯ ಸಮಸ್ಯೆ, ಕೋವಿಡ್ನಿಂದಾಗಿ ಅವರ ಆರೋಗ್ಯ ಸಮಸ್ಯೆ ಉಲ್ಬಣ ಆಗಿರೋದು ಕೂಡ ಕಾರಣ ಆಗಿರ್ಬೋದು, ಲಸಿಕೆ ಅಲ್ಲ ಅನ್ನೋದನ್ನು ಸಾರಿ ಸಾರಿ ಹೇಳಿದ್ದಾರೆ. ಸ್ನೇಹಿತರೆ, 2 ವರ್ಷಗಳ ಹಿಂದೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸ್ಟಡಿ ಆಗಿತ್ತು. ಗುಜರಾತಲ್ಲಿ ನವರಾತ್ರಿ ಟೈಮ್ನಲ್ಲಿ ಗಾರ್ಬಾ ನೃತ್ಯ ಮಾಡ್ತಿದ್ದಾಗ ಸಾಕಷ್ಟು ಜನ ಇದೇ ರೀತಿ ಬಿದ್ದು ಪ್ರಾಣ ಕಳ್ಕೊಂಡಿದ್ರು. ಒಂದಿನ ಅಂತೂ 10 ಜನ ಒಂದೇ ಸಲ ಪ್ರಾಣ ಕಳ್ಕೊಂಡಿದ್ರು ಗುಜರಾತ್ನಲ್ಲಿ. ಈ ಬಗ್ಗೆ ಆಗಿನ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವ್ಯ ಅವರನ್ನ ಕೇಳಿದಾಗ ಕೋವಿಡ್-19ಗೆ ತುತ್ತಾಗಿದ್ದವರು ಅಧಿಕ ಶ್ರಮ ಇರೋ ಕೆಲಸ ಸಡನ್ ಆಗಿ ಮಾಡಕ್ ಹೋದಾಗ ಈ ರೀತಿ ಆಗಿದೆ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಅದಕ್ಕೆ ಕೋವಿಡ್ ಲಸಿಕೆ ಕಾರಣ ಅನ್ನೋದನ್ನ ನಿರಾಕರಿಸಿದ್ರು. ಅಲ್ಲದೆ ICMR ವರದಿಯಲ್ಲೂ ಕೂಡ ಇದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿತ್ತು. ಹಠಾತ್ ಸಾವಿಗೆ ಲಸಿಕೆ ಕಾರಣ ಅಲ್ಲ, ಅವರ ಫ್ಯಾಮಿಲಿಯಲ್ಲಿ ಈ ರೀತಿ ಜೆನೆಟಿಕ್ಸ್ ಕಾರಣ ಇದ್ರೆ, ವಿಪರೀತ ಮದ್ಯಪಾನ ಮಾಡ್ತಾ ಇದ್ರೆ, ಸಡನ್ ಆಗಿ ಇದ್ದಕ್ಕಿದ್ದಂತೆ ಓವರ್ ದೈಹಿಕ ಚಟುವಟಿಕೆಯನ್ನು ನಡೆಸಿದ್ರೆ ಈ ರೀತಿಯಾಗಿರೋ ಎಕ್ಸಾಂಪಲ್ಸ್ ಇದಾವೆ ಅಂತ ಹೇಳಿ ಹೇಳಿದ್ರು. ಸೊ ಕೋವಿಡ್ ಲಸಿಕೆಯಿಂದ ಹಠಾತ್ ಸಾವುಗಳು, ಈ ರೀತಿ ಸಮಸ್ಯೆಗಳು ಕಮ್ಮಿ ಆಗಿದೆ ಹೊರತು ಅದರಿಂದ ಜಾಸ್ತಿ ಆಗಿಲ್ಲ ಅಂತ ಹೇಳಿದ್ರು. ಜೊತೆಗೆ ಸ್ನೇಹಿತರೆ, ನಿಮಗೆ ಸಾಕಷ್ಟು ಬಾರಿ ನಾವು ಹೇಳಿದ್ದೀವಿ, ಈ ಟ್ರೆಂಡ್ ಭಾರತದಲ್ಲಿ ಸಾಕಷ್ಟು ವರ್ಷಗಳಿಂದಲೇ ಇದೆ. ವರದಿಗಳ ಪ್ರಕಾರ 1960ರಲ್ಲಿ ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ 2% ಜನರಿಗೆ ಮಾತ್ರ ಈ ರೀತಿ ಹೃದಯ ಸಂಬಂಧಿ ಕಾಯಿಲೆಗಳಿರ್ತಾ ಇದ್ವು. ಆದರೆ 2013ರಲ್ಲಿ ಇದು 14%ಗೆ ಏರಿಕೆಯಾಗಿತ್ತು. ಜನರ ಜೀವನ ಶೈಲಿಯಲ್ಲಿ, ಆಹಾರ ಮಾಡೋ ಕೆಲಸದ ರೀತಿಯಲ್ಲಿ ಬದಲಾವಣೆ ಆಗ್ತಿದ್ದ ಹಾಗೆ ಇಂಥ ಕೇಸಸ್ ಹೆಚ್ಚಾಗ್ತವೆ. ಏನೋ ಲೇಟೆಸ್ಟ್ ತಗೊಂಡು ನೋಡಿದ್ರು ಕೂಡ ಹೃದಯಾಘಾತದ ಸಾವುಗಳಲ್ಲಿ ದೊಡ್ಡ ಅಂತರ ಕಾಣಿಸ್ತಾ ಇಲ್ಲ. ಈಗ ನೀವು ಒಂದು ಡೇಟಾ ನೋಡ್ತಾ ಇದ್ದೀರಿ, ಇದು ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಕೊಟ್ಟಿರೋ ಸಾವಿನ ಮಾಹಿತಿ. 2014ರಿಂದ 2019ರ ನಡುವೆ, ಅಂದರೆ ಬಿಫೋರ್ ಕೋವಿಡ್ 5 ಇಯರ್ಸ್ ಈ ರೀತಿ ಹೃದಯಾಘಾತದಿಂದ ಮೃತಪಟ್ಟವರ ಸಂಖ್ಯೆ 53% ಏರಿಕೆಯಾಗಿದೆ. ಬಿಫೋರ್ ಕೋವಿಡ್, ಕೋವಿಡ್ ಬಂದೇ ಇರಲಿಲ್ಲ ಅವಾಗ. 14ರಿಂದ 19 ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಹಂತ ಹಂತವಾಗಿ 2014ರಲ್ಲಿ 18,000 ಇದ್ದಿದ್ದು ಜಾಸ್ತಿ ಆಗಿ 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 ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು. 2019ರ ಲೆಕ್ಕ ತಗೊಂಡ್ರೆ, ಕೋವಿಡ್ಗೂ ಮುಂಚೆನೇ ತಗೊಂಡ್ರೆ 28,000ಕ್ಕೆ ರೀಚ್ ಆಗಿತ್ತು 18,000ದಿಂದ. ಇದು NCRBನೇ ಕೊಟ್ಟಿರೋ ಮಾಹಿತಿ, ಅವರಲ್ಲಿ ರಿಜಿಸ್ಟರ್ ಆಗಿರೋ ಡೇಟಾ.
ಈಗ ಈ ರಿಪೋರ್ಟ್ ನೋಡಿ, ಇದು ಕೂಡ ಅದೇ NCRB ಮಾಹಿತಿ. ಇದು ಕೋವಿಡ್ ನಂತರದ ಡೇಟಾ. 2020ರಲ್ಲಿ 28,579 ಜನರು ಹೃದಯಾಘಾತದಿಂದ ಪ್ರಾಣ ಕಳ್ಕೊಂಡಿದ್ರು. ಆಮೇಲೆ 2021ರಲ್ಲಿ ನೋಡ್ತಾ ಇದ್ದೀರಿ 28,000 ಚಿಲ್ಲರೆ, 2022ರಲ್ಲಿ 32,000 ಚಿಲ್ಲರೆ, ಹಾಗೆ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಆಗ್ತಾ ಹೋಗಿದೆ. ಇವೆಲ್ಲ ಹೃದಯಾಘಾತದಿಂದ ಆಗಿರೋ ಸಾವುಗಳು. ಸೊ ಇಲ್ಲೇನು ಕಾಣಿಸ್ತಿದೆ ನಿಮಗೆ? 2014ರಿಂದನೂ ತಗೊಂಡ್ರೆ, ಪ್ರೀ ಕೋವಿಡ್ 5 ಇಯರ್ಸ್ ಹಿಂದಿಂದನೂ ತಗೊಂಡ್ರು ಕೂಡ ಹಂತ ಹಂತವಾಗಿ ಜಾಸ್ತಿ ಆಗ್ತಾನೆ ಬಂದಿದೆ. ಕೋವಿಡ್ ಬಂದ ನಂತರ ಲಸಿಕೆಯಿಂದಾಗಿ ಜಾಸ್ತಿ ಆಗಿದೆ ಅಂತ ಹೇಳೋದಕ್ಕೆ ಎವಿಡೆನ್ಸ್ ಏನಿಲ್ಲ ಇಲ್ಲಿ. 2014ರಲ್ಲಿ 18,000 ಚಿಲ್ಲರೆ ಇದ್ದಿದ್ದು, ಅದೇ 2019ರ ವೇಳೆಗೆ 28,000ಕ್ಕೆ ಜಂಪ್ ಆಗಿದೆ, ಅರ್ಧಕ್ಕರ್ಧ ಜಂಪ್ ಆಗಿತ್ತಲ್ವಾ. ಹಾಗೆ ಅದಾದಮೇಲೆ 20, 21, 22ರ ಡೇಟಾ ಕೂಡ ನೋಡಿದ್ರೆ ಹಂತ ಹಂತವಾಗಿ ಹೇಗೆ ಇನ್ಕ್ರೀಸ್ ಆಗ್ತಾ ಬಂದಿದೆ ಅಂತ ಒಂದೇ ಥರದ ಪ್ಯಾಟರ್ನ್ ಇದೆ 2014ರಿಂದಲೂ ಕೂಡ. ಜೊತೆಗೆ ಸ್ನೇಹಿತರೆ, ವ್ಯಾಕ್ಸಿನ್ ಅನ್ನೋದು ಯಾರು ಮಾಡೋದು, ಎಲ್ಲಿ ಮಾಡೋದು? ಯಾವುದಾದ್ರೂ ಟೆಂಟ್ ಹಾಕ್ಕೊಂಡು ಡಾಬಾದಲ್ಲಿ ಮಾಡ್ತಾರ ಲಸಿಕೆನ? MLAಗಳು ಬಾಡೂಟ ಹಾಕ್ತಾರಲ್ಲ, ಆ ರೀತಿ ಹಂಚಲಾಗುತ್ತೆ ಲಸಿಕೆನ? ಅದಕ್ಕೊಂದು ಪ್ರೊಸೀಜರ್ ಇದೆ. ಎಲ್ಲ ಮೆಡಿಕಲ್ ಕೆಲಸ ಇವೆಲ್ಲವೂ ಕೂಡ ವೈದ್ಯರು ವಿಜ್ಞಾನಿಗಳು ಮಾಡೋ ಕೆಲಸ. ಲ್ಯಾಬ್ಗಳಲ್ಲಿ ಸಂಶೋಧನೆ ನಡೆಯುತ್ತೆ, ಅದರ ಟೆಸ್ಟಿಂಗ್ ಆಗುತ್ತೆ, ಹ್ಯೂಮನ್ ಟ್ರಯಲ್ ಆಗುತ್ತೆ, ಮನುಷ್ಯರಿಗೆ ಅದನ್ನು ಹಾಕಿ ಟ್ರಯಲ್ ಮಾಡ್ತಾರೆ. ಟ್ರಯಲ್ ಆದಮೇಲೆ ದೇಶದ ಅತ್ಯುನ್ನತ ಮೆಡಿಕಲ್ ಬಾಡಿ, ಅದರಲ್ಲಿ ವೈದ್ಯರು ಇರ್ತಾರೆ, ಅವರೆಲ್ಲ ಸೇರಿ ಅದನ್ನು ನೋಡಿ ಕೊಡಬೇಕಾ ಬೇಡವಾ ಅಂಥೇಳಿ ಅಪ್ರೂವ್ ಮಾಡ್ತಾರೆ. ಅವರು ಅಪ್ರೂವ್ ಮಾಡಿದ ಮೇಲೇ ಆಮೇಲೆ ಸರ್ಕಾರಗಳು ಅದಕ್ಕೆ ಅಪ್ರೂವಲ್ ಕೊಡೋದು. ಈಗ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಹೋದಾಗ ನೀವು ವೈದ್ಯರನ್ನು ನಂಬಿ ಟ್ರೀಟ್ಮೆಂಟ್ ತಗೊಳ್ತಿರೋ ಇಲ್ವೋ, ಸರ್ಜರೀಸ್ ಮಾಡೋದು. ಕೆಲವೊಂದು ಸಲ ಏನು ಮಾಡ್ತಾರೆ, ಅನಸ್ತೇಷಿಯಾ ಕೊಟ್ಟು ಪ್ರಜ್ಞೆನೇ ಇರೋದಿಲ್ಲ, ಫುಲ್ ಬಗ್ಕೊಂಡು ರಿಪೇರಿ ಕೆಲಸ ಮಾಡಿ ಹೊಲಿಗೆ ಹಾಕಿರ್ತಾರೆ ಪ್ರಜ್ಞೆ ಬರೋಷ್ಟರಲ್ಲಿ ಅಲ್ವಾ. ಡಾಕ್ಟ್ರನ್ನ ಟ್ರಸ್ಟ್ ಮಾಡಿ ನಾವು ಆ ಥರ ಮಲ್ಕೊಂಡಿರ್ತೀವಿ, ಜೀವ ಇಲ್ದಿರೋರ ಥರ ಪ್ರಜ್ಞೆ ತಪ್ಕೊಂಡು. ಅದೇನು ನಮಗೆ ಗೊತ್ತಿಲ್ಲ, ನೀವು ಗೊತ್ತಿರೋರು ಮಾಡ್ರಪ್ಪ ಅಂತ. ಜಗತ್ತಿಗೆ ಒಂದು ದೊಡ್ಡ ಮಹಾಮಾರಿ ಬಂದಾಗ ಲಕ್ಷಾಂತರ ಜನ ಪ್ರಾಣ ಕಳ್ಕೊಳ್ತಿರ್ಬೇಕಾದ್ರೆ ಆ ಮಹಾಮಾರಿ ತಡೀಲಿಕ್ಕೆ ವ್ಯಾಕ್ಸಿನ್ ಮಾಡ್ತಾರಾ ಇಲ್ವಾ? ಮಾಡ್ತಾರೆ. ಅದೇ ರೀತಿ ಜಗತ್ತಿನಾದ್ಯಂತ ವ್ಯಾಕ್ಸಿನನ್ನು ಮಾಡಲಾಗಿದೆ. ಅದನ್ನು ಮಾಡಿರುವುದು ಕೂಡ ವೈದ್ಯರು ಮತ್ತು ಸೈಂಟಿಸ್ಟ್ಗಳೇ. ಅದನ್ನು ಟ್ರಯಲ್ ಮಾಡಿರೋರು ಕೂಡ ವೈದ್ಯರು ಮತ್ತು ಸೈಂಟಿಸ್ಟ್ಗಳೇ. ಅನಿಮಲ್ ಟ್ರಯಲ್, ಹ್ಯೂಮನ್ ಟ್ರಯಲ್ ಎಲ್ಲ ಮಾಡಿರೋದು ಕೂಡ ಇದೇ ವೈದ್ಯರುಗಳು ಮತ್ತು ಸೈಂಟಿಸ್ಟ್ಗಳೇ. ಅದಾದಮೇಲೆ ಅದಕ್ಕೆ ಅಪ್ರೂವಲ್ ಕೊಡೋಕ್ಕೂ ಕೂಡ ಸರ್ಕಾರದ ಲೆವೆಲಿಗೆ ಬರೋಕ್ಕಿಂತ ಮುಂಚೆ ಈ ಡಿಸೀಸ್ ಕಂಟ್ರೋಲ್ ಕಮಿಷನ್ಗಳು, ICMRನಂಥ ಬಾಡಿಗಳು ಅವರೆಲ್ಲ ಫಸ್ಟ್ ಅದನ್ನು ನೋಡಿ ಅವ್ರಿಗೆ ಕ್ಲಾರಿಟಿ ಸಿಕ್ಕಿದ ಮೇಲೆ ಅವರ ಶಿಫಾರಸಿನ ಮೇರೆಗೇ ಎಲ್ಲ ಆಗೋದು. ಹೀಗಾಗಿ ಸ್ನೇಹಿತರೆ, ಇಂಥ ವಿಚಾರಗಳಲ್ಲಿ ಓಕೆ, ನಿಜವಾಗ್ಲೂ ನಮ್ಮ ಹತ್ರ ಎವಿಡೆನ್ಸ್ ಇದೆ, ಇದರಿಂದ ಆಗಿದೆ ಅಂತ ಎವಿಡೆನ್ಸ್ ಇದೆ ಅಂದರೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಓಕೆ, ಮಾಡಬೇಕು. ಎವಿಡೆನ್ಸ್ ಇಲ್ಲದೆ, ಸ್ಪಷ್ಟ ಕಾರಣ ಗೊತ್ತಿಲ್ಲದೆ ಈ ರೀತಿ ಲಸಿಕೆಗಳಂಥ ವಿಚಾರದಲ್ಲಿ ಸುಮ್ಮನೆ ಅನುಮಾನಗಳನ್ನು ಹುಟ್ಟುಹಾಕೋದು, ಹಬ್ಬಿಸೋದಿದೆಯಲ್ಲ, ಅದರಿಂದ ಏನಾಗುತ್ತೆ ಗೊತ್ತಾ? ಮುಂದೊಂದು ದಿವಸ ಯಾವತ್ತಾದರೂ ಇಂತಹ ಮಹಾಮಾರಿ ಬಂದಾಗ ಜನರಿಗೆ ವ್ಯಾಕ್ಸಿನ್ ಹಾಕಿಸ್ಕೊಳ್ಳೋಕೆ ಬಹಳ ಕಷ್ಟಪಡಬೇಕಾಗತ್ತೆ. ಜನ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಲ್ಲ ಅಂತಾರೆ. ಆವಾಗ ಒಂದು ಪಾಪ್ಯುಲೇಷನ್ ತಗೊಂಡಾಗ, ದೊಡ್ಡ ಪಾಪ್ಯುಲೇಷನ್ ತಗೊಂಡಾಗ 140 ಕೋಟಿ, 150 ಕೋಟಿಗೆ ಟಚ್ ಆಗ್ತೀವಿ ಸ್ವಲ್ಪ ಟೈಮ್ ಬಿಟ್ಟರೆ. ಇಷ್ಟು ದೊಡ್ಡ ಪಾಪ್ಯುಲೇಷನ್ನಲ್ಲಿ ಎಷ್ಟು ಜನ ಸಾಯ್ತಾರೆ? ಓಕೆ, ತುಂಬ ಯಂಗಿರೋರು, ರೋಗ ನಿರೋಧಕ ಶಕ್ತಿ ಇರೋರು, ಗಟ್ಟಿಮುಟ್ಟಾಗಿರೋ, ಗುಂಡು ಕಲ್ತರ ಇರೋರು, ನಾನು ಹಾಕ್ಸ್ಕೊಳ್ಳಲ್ಲ ಅಂಥೇಳಿ ಬಂದರೂ ಕೂಡ, ಕಾಯಿಲೆ ಬಂದರೂ ಕೂಡ ಫೈಟ್ ಮಾಡಿ ಅವರು ಸರ್ವೈವ್ ಆಗ್ಬೋದು. ಆದರೆ ವಯಸ್ಸಾದವರು ಇರ್ತಾರೆ, ಮಕ್ಕಳಿರ್ತಾರೆ, ಗರ್ಭಿಣಿಯರಿರ್ತಾರೆ, ಅಂದರೆ ರಿಸ್ಕ್ ಜಾಸ್ತಿ ಇರುತ್ತೆ ಅವರಿಗೆ. ಬೇರೆ ಬೇರೆ ಕಾಯಿಲೆಗಳಿಂದ ಬಳಲ್ತಿರೋರು ಇರ್ತಾರೆ, ಕೋಮಾರ್ಬಿಡಿಟಿ, ಅವರಿಗೆಲ್ಲ ರಿಸ್ಕ್ ಜಾಸ್ತಿ ಇರುತ್ತೆ. ಒಂದು ದೇಶದ ಪಾಪ್ಯುಲೇಷನ್ ನಾವು ಲಸಿಕೆ ಹಾಕಿಸ್ಕೊಳ್ಳಲ್ಲ ಅಂತ ಕೂತ್ಕೊಂಡ್ರೆ ಆಗ ಕಾಯಿಲೆನ ತಡಿಲಿಕ್ಕೆ ಕಷ್ಟ ಆಗುತ್ತೆ, ಪಾಪ್ಯುಲೇಷನಲ್ಲಿ ಕಾಯಿಲೆ ವೇಗವಾಗಿ ಸ್ಪ್ರೆಡ್ ಆಗುತ್ತೆ. ಈ ರೀತಿ ರಿಸ್ಕ್ ಪ್ರೊಫೈಲ್ ಇರೋರಿಗೆ ಅದು ಮಾರಣಾಂತಿಕವಾಗಿ ಪರಿಣಮಿಸುತ್ತೆ, ಸಾವು ನೋವಿನ ಪ್ರಮಾಣ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಜವಾಬ್ದಾರಿಯುತವಾಗಿ ವರ್ತಿಸಬೇಕು ವಿಚಾರದಲ್ಲಿ. ಅದರಲ್ಲೂ ಕೂಡ ಅಧಿಕಾರ ಸ್ಥಾನಗಳಲ್ಲಿರೋರು ಇನ್ನೂ ಜವಾಬ್ದಾರಿಯುತವಾಗಿ ಇಂಥ ವಿಚಾರಗಳಲ್ಲಿ ವರ್ತಿಸಬೇಕು. ಇಲ್ಲಾಂದ್ರೆ ಈಗ ನೋಡ್ತಿದ್ದೀರಲ್ಲ, ಗ್ಯಾಸ್ಟ್ರಿಕ್ನಂತಹ ಸಣ್ಣ ಪುಟ್ಟ ಸಮಸ್ಯೆಗೂ ಭಯ ಬಿದ್ದು ಜನ ಹೋಗಿ ಕ್ಯೂ ನಿಂತ್ಕೊಳ್ತಿದ್ದಾರೆ ಟೆಸ್ಟಿಂಗ್ ಮಾಡಿಸ್ಕೊಳ್ಳೋಕ್ಕೆ. ಹಾಗಾಗಿ ಇಂಥ ವಿಚಾರದಲ್ಲಿ ಕಮೆಂಟ್ ಮಾಡೋ ಮುನ್ನ ಕೇರ್ಫುಲ್ ಆಗಿರಬೇಕು. ಜೊತೆಗೆ ನೋಡ್ತಿರೋ ವೀಕ್ಷಕರಲ್ಲೂ ಕೂಡ ಅಷ್ಟೇ, ಯಾರಿಗಾದರೂ ಅವರ ಆರೋಗ್ಯದ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಡೆಫಿನೆಟ್ಲಿ ಪರವಾಗಿಲ್ಲ, ಒಂದ್ಸಲಿ ವೈದ್ಯರ ಒಪಿನಿಯನ್ ಪಡ್ಕೊಂಡು ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳೋದೇ ಒಳ್ಳೆಯದು. ಅನುಮಾನ ಇಟ್ಕೊಂಡು ಇಲ್ಲದೇ ಇರೋ ಸಮಸ್ಯೆನ ಕಲ್ಪಿಸ್ಕೊಂಡು ನಾನು ಓಕೆ ಏನೋ ಆಗಿದೆಯೇನೋ, ನನಗೇನೋ ಆಗಿದೆಯೇನೋ ಅಂಥೇಳಿ ಇಲ್ಲದೇ ಇರೋ ಸಮಸ್ಯೆಗಳನ್ನು ಬರ್ಸ್ಕೊಳ್ಳೋದ್ರ ಬದಲಿಗೆ ನೀವು ನಿಮಗೆ ಟೈಮ್ ಆದಾಗ ಹೋಗಿ ಒಂದ್ಸಲಿ ಚೆಕ್ ಮಾಡಿಸ್ಕೊಂಡು, ಡೌಟ್ ಇರೋರು, ನನಗೇನೋ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇರೋರು, ಜೆನ್ಯೂನಾಗಿ ಅನ್ನಿಸ್ತಿರೋರು, ಪೇಯ್ನ್ ಇತ್ಯಾದಿಗಳನ್ನು ನೋಡ್ತಿರೋರು ತೀರಾ ಗಾಬರಿ ಬೀಳದೆ ಒಂದ್ಸರಿ ಟೆಸ್ಟಿಂಗ್ ಮಾಡಿಸ್ಕೊಂಡು ಅನುಮಾನಗಳನ್ನು ಪರಿಹರಿಸ್ಕೊಂಡು ಬಂದರೆ ನೆಮ್ಮದಿಯ ನಿದ್ರೆಯನ್ನು ನೀವು ಕೂಡ ಮಾಡ್ಬೋದು. ಎಗೇನ್, ಯಾರಿಗೂ ಕೂಡ ನಾವು ಓಕೆ ರಿಯಲ್ ಪೇನನ್ನು ಕೂಡ ಗ್ಯಾಸ್ಟ್ರಿಕ್ ಅಂತ ಅಂದ್ಕೊಂಡು ಮನೇಲೇ ಇರಿ ಅಂತ ನಾವು ಹೇಳ್ತಿಲ್ಲ. ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಬೇರೆ ಬೇರೆ ಥರ ಇರುತ್ತೆ. ಡೌಟ್ ಇರೋರು, ಪೇಯ್ನ್ ಇರೋರು ಅದನ್ನು ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು, ಮಾಡಿಸ್ಕೊಳ್ಬೇಕು. ಆದರೆ ಅನ್ನೆಸೆಸರಿ ಕಾಮೆಂಟರಿ ಮೂಲಕ ಪ್ಯಾನಿಕ್ ಕ್ರಿಯೇಟ್ ಮಾಡೋದು ಅಥವಾ ಭಯದ ವಾತಾವರಣ ಸೃಷ್ಟಿ ಮಾಡೋದು ಸೂಕ್ತ ಅಲ್ಲ ಅಷ್ಟೇ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.